ಸ್ನೇಹಿತರೆ ಎಲ್ರಿಗೂ ನಮಸ್ಕಾರ. ನಾನಿವಾಗ ನಮ್ಮ ಕ್ಯೂ ಲೈಫಲ್ಲಿ ಬಂದಿರತಕ್ಕಂಥ ಸ್ಕ್ರ್ಯಾಚ್ ಕಾರ್ಡು ಏನು ರೆಫರ್ ಮಾಡಿರ್ತೀರ, ಅದಕ್ಕೆ ಬಂದಿರತಕ್ಕಂಥ ಸ್ಕ್ರ್ಯಾಚ್ ಕಾರ್ಡ್ ಎಲ್ಲಿರುತ್ತೆ ಮತ್ತು ಅದನ್ನು ಹೇಗೆ ಸ್ಕ್ರ್ಯಾಚ್ ಮಾಡೋದು ಅದ್ರ ಬಗ್ಗೆ ತಿಳಿಸ್ಕೊಡ್ತೀನಿ. ಈಗ ನಾನು ಆ್ಯಪ್ನ ಓಪನ್ ಮಾಡ್ತಾಯಿದ್ದೀನಿ. ಇಲ್ಲಿ ನೋಡ್ಬೋದು. ಇವಾಗ ಮತ್ತೆ ಬೇರೆ ಪೇಜಿಗೆ ಹೋಗಿ ಬರ್ತೀನಿ. ಇಲ್ಲಿ ಈ ಒಂದು ನೋಡಿ, ಇದನ್ನು ಕ್ಲಿಕ್ ಮಾಡಿ. ಓಕೆ, ಈ ಸಿಂಬಲ್ನ ಕ್ಲಿಕ್ ಮಾಡಿದ್ರೆ ನಿಮಗೆ ಸ್ಕ್ರ್ಯಾಚ್ ಕಾರ್ಡಸ್ ಓಪನ್ ಆಗುತ್ತೆ. ಇವಾಗ ಅದಕ್ಕೆ ಮುಂಚೆ ನಾನು ಬ್ಯಾಲೆನ್ಸು ಕೂಡ ಚೆಕ್ ಮಾಡ್ಕೊತೀನಿ ಒಂದು ಸಾರಿ. ಬ್ಯಾಲೆನ್ಸ್ ಇಲ್ಲಿ ಯಾವುದು ಕೂಡ ಇಲ್ಲ, ಫ್ರೀ ಕಾಯಿನ್ಸ್ ಅಂತ ಮಾತ್ರ ಇದೆ, ಬ್ಯಾಲೆನ್ಸ್ 0 ಇದೆ. ಓಕೆ, ನೋಡೋಣ ಇಲ್ಲಿಗೆ ಆ್ಯಡ್ ಆಗುತ್ತೆ ಅಂತ ಚೆಕ್ ಮಾಡೋಣ. ಇಲ್ಲಿ ಸ್ಕ್ರ್ಯಾಚ್ ಕಾರ್ಡು ಒಂದು ಕ್ಲಿಕ್ ಮಾಡ್ತೀನಿ ಫಸ್ಟು. 2, 4, 6, 8, 10, 12, 14 ಸ್ಕ್ರ್ಯಾಚ್ ಕಾರ್ಡ್ ಇದೆ. ಓಕೆ, ಒಂದು ಸ್ಕ್ರ್ಯಾಚ್ ಕಾರ್ಡು ಕ್ಲಿಕ್ ಮಾಡ್ತಾಯಿದ್ದೀನಿ, ಕಮಿಷನ್ದು. ಓಕೆ, ಇವಾಗ ಕ್ಲೈಮ್ ಕೊಡ್ತೀನಿ. ಸ್ಕ್ರ್ಯಾಚ್ ಕಾರ್ಡ್ ಕ್ಲೈಮ್ ಸಕ್ಸಸ್ಫುಲ್ಲಿ ಅಂತ ಬಂದಿದೆ. ನೋಡೋಣ, 16 ರೂಪಾಯಿ ಇಲ್ಲಿ ನೋಡ್ಬೋದು ಆ್ಯಡ್ ಆಗಿದೆ. ಓಕೆ, ಇಲ್ಲಿ 16 ರೂಪಾಯಿ ಆ್ಯಡ್ ಆಗಿದೆ. ಮತ್ತೆ ಒಂದು ಮಾಡ್ತೀನಿ. ಓಕೆ, ತಿರ್ಗಾ ಒಂದು ಮಾಡ್ತೀನಿ. ಈಗ ನೋಡಿ, ಕ್ಲಿಕ್ ಮಾಡಿದ್ದೀನಿ, ಸ್ಕ್ರ್ಯಾಚ್ ಮಾಡ್ತೀನಿ ಇವಾಗ. ಮತ್ತೆ ಎಷ್ಟು ಬಂದಿದೆ? 6 ರುಪೀಸ್ ಬಂದಿದೆ. ಓಕೆ, ಎಷ್ಟಿದೆ ನೋಡೋಣ. ಓಕೆ, ಅದು ಕಂಪ್ಲೀಟ್ ಆಗಿಲ್ಲ ಸ್ಕ್ರ್ಯಾಚ್ ಕಾರ್ಡು. ಒಬ್ಬರು ಈ ಥರ ಸ್ಕ್ರ್ಯಾಚ್ ಕಾರ್ಡ್ ಸ್ಕ್ರ್ಯಾಚ್ ಮಾಡಬೇಕು ಪೂರ್ತಿ. ಮಾಡಿದ ಮೇಲೆ ಕ್ಲೈಮ್ ಕೊಡಬೇಕು. Scratch card claim successful ಆಗಿದೆ. ನೋಡ್ಬೋದು ಇಲ್ಲಿ 22 ರುಪೀಸ್ ಆಗಿದೆ. ಓಕೆ ಓಕೆ, ಇನ್ನೂ ಒಂದು ಮಾಡ್ತೀನಿ. ಓಕೆ, ಇದು 14 ರುಪೀಸ್ ಇದೆ. ಇವಾಗ ನೋಡೋಣ. ಓಕೆ, ಇದು ಕ್ಲೈಮ್ ಆಗಿದೆ, 14 ರುಪೀಸ್ ಬಂದಿದೆ. ಟೋಟಲ್ 36 ರುಪೀಸ್ ಆಯಿತು. ಓಕೆ, thank you. ಈ ರೀತಿ ನಿಮಗೆ ಏನಾದ್ರು ಬಂದಿದ್ದರೆ ಸ್ಕ್ರ್ಯಾಚ್ ಕಾರ್ಡ್ ಇದೆ ಅಂತಂದರೆ ಚೆಕ್ ಮಾಡಿಕೊಂಡು ಸ್ಕ್ರ್ಯಾಚ್ ಮಾಡಿ ಇದನ್ನು ನೀವು ID ಆಕ್ಟಿವೇಷನ್ಗೆ ಯೂಸ್ ಮಾಡ್ಬೋದು. ಬ್ಯಾಲೆನ್ಸಲ್ಲಿ ಇದೆ ಅಂದರೆ ಏನು ಕಾಯಿನ್ಸ್ ಅರ್ಧ ಮತ್ತು ಇದೆ ಅದು ಒಂದು ID ಎಷ್ಟು 120 rupees ID, coins 60 coins 60 rupees amount ತೊಗೊಂಡು ಆಕ್ಟಿವೇಷನ್ ಆಗುತ್ತೆ. ಅದೆಲ್ಲಿ ಮಾಡಬೇಕಂದ್ರೆ ಇಲ್ಲಿದೆ ನೋಡಿ. ನೀವು ಬೇರೆ ID activation ಮಾಡ್ತೀರಾ ಅಂದ್ರೂ ಕೂಡ ಇಲ್ಲಿ ಕ್ಲಿಕ್ ಮಾಡಿದರೆ phone number, just phone number ಹಾಕಿ ನೀವು ಆಕ್ಟಿವೇಷನ್ ಮಾಡಲಿಕ್ಕೆ ಆಪ್ಷನ್ ಬರುತ್ತೆ. ಓಕೆ, ಫೋನ್ ನಂಬರ್ ಹಾಕಿ ಇಲ್ಲಿಗೆ ಟೈಪ್ ಮಾಡಬೇಕು ಫೋನ್ ನಂಬರ್ನ. ಓಕೆ, ಆಲ್ರೆಡಿ ಆಗಿರೋದು ಹಾಕಿದ್ರೆ ಏನು ಬರುತ್ತೆ ನೋಡೋಣ. ಓಕೆ, ಓಕೆ, ಅಮೌಂಟ್ ಟ್ರಾನ್ಸ್ಫರ್ ಅಂತ ಬರ್ತಾ ಇದೆ. ಇದು ಅಂದರೆ ಆಲ್ರೆಡಿ ಆಕ್ಟಿವೇಷನ್ ಆಗಿರೋದಕ್ಕೆ ಏನು ಬಂದಿದೆ. ನೀವು ಆಕ್ಟಿವೇಷನ್ ಆಗಿಲ್ಲದೆ ಇರೋದನ್ನು ಕ್ಲಿಕ್ ಮಾಡಿದ್ರೆ ಅಲ್ಲಿ ನೇಮ್ ಶೋ ಆಗುತ್ತೆ, ಆಕ್ಟಿವೇಷನ್ ಮಾಡ್ಬೋದು. ಓಕೆ, thank you. ಈ ರೀತಿ ಸ್ಕ್ರ್ಯಾಚ್ ನಿಮ್ಗೆ ಬಂದಿರತಕ್ಕಂಥ ಇದನ್ನು ಸ್ಕ್ರ್ಯಾಚ್ ಮಾಡಿ. Thank you. Next update ನಾನು ಇದೇ ಯೂಟ್ಯೂಬ್ ಚಾನಲಲ್ಲಿ ನಿಮಗೆ ಕೊಡ್ತಾ ಹೋಗ್ತೀನಿ. ಚಾನಲ್ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ನಿಮ್ಮ ಟೀಮು ಕೂಡ ಕಳಿಸ್ಕೊಡಿ. ನೆಕ್ಸ್ಟ್ ಬರ್ತಕ್ಕಂಥ ಅಪ್ಡೇಟ್ ಪ್ರತಿಯೊಂದು ಕೂಡ ನಾನು ಇದರೊಳಗಡೆ ಹಾಕ್ತಾ ಹೋಗ್ತೀನಿ. Thank you.